ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಆಗೈತಿ. ಇವತ್ತಿನ ದಿನ ಹೆಂಗಿರುತ್ತೆ, ಹೆಂಗೆ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ನೋಡ್ಕೊಂಬರಮಂತ.
ಇವಾಗ ಶೇರ್ ಮಾಡ್ಕೊಳ.
ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಬಂದು ದೋಸೆ ಮಾಡ್ಕೊಂಡಿದ್ದೀವಿ. ಇವತ್ತು ನಮ್ಮ ಪಿಂಟು ಬಂದು ಕೊಬ್ಬರಿ ತಿನ್ನತ್ತಾನ.
ಅವನಿಗೆ ಅದು ನಾಷ್ಟ.
ಚಟ್ನಿ ಮಾಡಿದ್ನಲ್ಲ, ಚಟ್ನಿ ಹಾಕೊಳಕ್ಕಂತ ಕೊಬ್ಬರಿ ತಕ್ಕೊಂಡನಲ್ಲ, ಅದನ್ನು ತಿಂತಿದ್ದಾನೆ ಅವನು.
ಹೊಟ್ಟು ಹೊಲಸು ಮಾಡಲ್ಲ ಅಲ್ಲಿ.
ರೊಟ್ಟಿ ಕೊಟ್ಟಿದ್ದೀನಿ, ಅದನ್ನು ಅಲ್ಲೆಲ್ಲ ಗಲೀಜು ಮಾಡ್ಯಾನ ನೋಡ್ರಿ, ಇಷ್ಟು ಗಲೀಜು ಮಾಡಿದ್ದಾನೆ ಅವನು. ನಯನ ಬಂದು ಸ್ಕೂಲಿಗೆ ರೆಡಿ ಆಗಾಕತ್ತಾಳ ನೋಡ್ರಿ. ಫಸ್ಟ್ ಡೇ ಫಸ್ಟ್ ಸ್ಕೂಲ್ ಇವತ್ತು. ಬಾಟ್ಲು ತೊಳ್ಕೊಂಡು ರೆಡಿ ಮಾಡ್ಕೊಳತ್ತಾಳ ನೋಡ್ರಿ, ನೀರು ತುಂಬ್ಕೊಳಕ. ನಯನ ನಯನ ನಾನು ತುಂಬ್ಕೊಡ್ತೀನಿ, ಫಸ್ಟು ತಿಂಡಿ ತಿನ್ನು. ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೆ ಎಲ್ಲ ನಾನು?
ಅಲ್ಲಿ ಹಾಂ.
ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾ?
ಹ್ಞೂ,
ಹ್ಞೂ ಸರಿ. ಹೆಂಗೈತೆ?
ಎಲ್ಲ ಹರಡಿದ್ದೀನಿ.
ರೆಡಿದೆ. ಈಗ ಬ್ಯಾಗ್ ತೊಗೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡಾಳ ನೋಡ್ರಿ. ಫಸ್ಟ್ ಡೇ ಸ್ಕೂಲ್ ನಯನಂದು ಇವತ್ತು. ಹೆಂಗೈತೆ ನಯನ ಸ್ಕೂಲ್ಗೆ ಹೋಗೋ ಎಕ್ಸೈಟ್ಮೆಂಟು?
ಎಲ್ಗೂ ಬಂದ್ರೆ ನಡ್ಕೊಂಡು ಹೋಗೋದು ಅನ್ನೋದೊಂದು
ನಡ್ಕೊಂಡು ಹೋಗೋದು ಒಂದು ಬೇಜಾರಾಗ್ಬಿಟ್ಟೈತೆ ಅವಳಿಗೆ. ಈಗ ಸ್ಕೂಲ್ಗೆ ಹೋಗೋಕೆ ಹೆಂಗೆ ಖುಷಿ ಐತಾ, ಬೇಜಾರೈತಾ?
ಖುಷಿ ಐತೆ, ನಡ್ಕೊಂಡು ಹೋಗೋಕೆ ಬೇಜಾರು.
ಹಾಂ, ನಡ್ಕೊಂಡು ಹೋಗೋಕೆ ಬೇಜಾರು ನನ್ನ ಮಗಳಿಗೆ. ದೂರ ಆಗ್ಬಿಡ್ತು ನೋಡ್ರಿ ಇಲ್ಲಿಂದ ಕಾನ್ವೆಂಟ್ ಒಂಚೂರು. ನಾನು ಸ್ಕೂಟಿ ಕಲಿಯೋಕೆ ರೆಡಿ ಇಲ್ಲ, ಬರುತ್ತೆ ಬಟ್ ಇವಳನ್ನ ಕುಂದ್ರಿಸ್ಕೊಂಡು ಹೊಡಿಯೋಕೆ ಹೆದರಿಕೆ ಆಗ್ತೈತಿ. ನೋಡೋಣ, ಅಲ್ಲಿ ಪಕ್ಕದ ಮನೆ ಚಂದು ಅಣ್ಣಾರ ಯಾರಾರ ಇದ್ದರೆ ಕೊಟ್ಟು ಕಳಿಸ್ತೀನಂತ, ಇಲ್ಲಾಂದರೆ ನೀನೇ ನಡ್ಕೊಂಡು ಹೋಗೋದಷ್ಟೆ. ತಿಂಡಿ ತಿಂತಾಳೆ, ತಿಂಡಿ ತಿನ್ಕೊಂಡು
ಇವತ್ತು ಒಂದಿನ ಫಸ್ಟ್ ಡೇ ಎಲ್ಲ ಏನೋ ಒಂಥರ ನಡ್ಕೊಂಡು ಹೋಯ್ತು ರೋಡಲ್ಲಿ.
ಏನೋ ಒಂಥರ ಅನ್ನಿಸ್ತೈತಲ್ಲ. ನಾಳೆಯಿಂದ ಅವಳೇ ಅಭ್ಯಾಸ ಆಗುತ್ತೆ ನೋಡ್ರಿ.
ಹ್ಞೂ, ಇವತ್ತೊಂದಿನ ಯಾರು ಬಿಟ್ಕೊಡ್ಬೇಕು,
ಎರಡು ತಿಂಗಳು ಮನ್ಯಾಗಿದ್ಲಲ್ಲ, ಹಂಗಾಗಿ ಈಗ ಒಂದೇ ಸತಿಗೆ ಹೊರಗೆ ಬೀಳೋಣ
ರೂಢಿ ಆಗಲ್ಲ.
ರೂಢಿ ಆಗಲ್ಲ. ತಲೆ ಬಾಚ್ಬೇಕು ನೋಡ್ರಿ, ನಾ ತಲೆ ಬಾಚಿಲ್ಲ ಅವಳಿಗೆ. ನಯನ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಮಾಡ್ಯಾಳ ನೋಡ್ರಿ. ನಯನನೇ ಪೂಜೆ ಮಾಡ್ಯಾಳ ಇವತ್ತು. ಒಂದು ಚಲೋತ್ನೆ ಬೇಡ್ಕೊಂಡಿಲ್ವ ನಯನ?
ಹ್ಞೂ ಅಮ್ಮ, ನಾನು ಏನು ಮಾಡ್ತಿದ್ದೀನಿ ಹೇಳು
ಹಾಂ, ಏನು ಮಾಡ್ತಿದ್ದಿ? ಪೂಜೆ ಮಾಡ್ಯಾಳ ನೋಡ್ರಿ.
ಮಮ್ಮಿ?
ಅದನ್ನು ಯೆಲ್ಲೋ ಕಲರ್ ಹೂವನ ಕೆಳಗಿಡ್ಬೇಕಾಗಿತ್ತು ನಯನ, ಮುಂದೆ ಅದು ಕೆಳಗೆ ಚರಿಗೆ ಬಾಯಾಗ ಇಡಬೇಕಾಗಿತ್ತು. ಮ್ಯಾಗ ಇಟ್ಟಿಯಲ್ಲ, ಅದಕ್ಕೆ ಸೈಡಿಗೆ ಒಳ್ಳೇದು ಅದು. ಅದು ನಿಮ್ಮ ಮಧ್ಯೆ ಇಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸೋದು. ಪೂಜೆ ಮಾಡಿ.
ಮಮ್ಮಿ, ನಾನು ಬೆಳಗ್ಗೆ ಮುಂದೆ ಐದುವರೆಗೆ ಎದ್ದೇಳ್ತೀನಿ.
ಹಾಂ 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 ಹಾಂ, ಡೈಲಿ ಇನ್ನು ಬೇಗ ಎದ್ದೇಳ್ಬೇಕಮ್ಮ, ಇಲ್ಲಿಕಂದ್ರೆ ಆಗಲ್ಲ, ಕೆಲಸಗಳೆಲ್ಲ ಮುಗಿಯಂಗಿಲ್ಲ.
ಎಕ್ಸಸೈಸ್ ಮಾಡ್ತೀನಿ ನಾನು.
ಹ್ಞೂ, ಓಕೆ, ಆ್ಯಕ್ಟಿವ್ ಆಗಿರಬೇಕು ಗೊತ್ತಾ?
ಅದಕ್ಕೆ ಎಕ್ಸಸೈಸ್ ಮಾಡ್ತೀನಿ.
ಹಾಂ, ಸೋಂಬೇರಿತನ ಇರಬಾರ್ದು, ಫುಲ್ ಆ್ಯಕ್ಟಿವ್ ಆಗಿರಬೇಕು. ಬೆಳಗ್ಗೆ ಐದು ಹಾಂ ಹ್ಞೂ ಬೆಳಗ್ಗೆ ಐ
ಎಕ್ಸಸೈಸ್ ಮಾಡಿ ಬೆಳಗ್ಗೆ ಓದ್ಕೊಂಡು, ಆಮೇಲೆ ಓದ್ಕೊಂಡಾದ್ಮೇಲೆ ಎಕ್ಸಸೈಸ್ ಮಾಡಿ ಆಮೇಲೆ ಮುಂದಿನ ಕೆಲಸ.
ಹಾಂ ಬೆಳಗ್ಗೆ ಐದು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಒಂಚೂರು ಬುಕ್ ತೊಗೊಂಡು ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡು ನಿನ್ನ ಕೆಲಸ ಏನದಾವು ಮಾಮೂಲಿ ಕೆಲಸನ ಮಾಡ್ಕೋಬೇಕು. ಹಂಗೆ ಆ್ಯಕ್ಟಿವ್ ಆಗಿದ್ದೆ ಅಂತಂದ್ರೆ ಲೇಯ್ ಪಿಂಟ ನೋಡ್ರಿ, ಅವನು ಎಲ್ಲಿ ಹತ್ತಿ ಬಂದಾನೆ?
ಏನಾಯ್ತಮ್ಮ?
ಅಲ್ಲಿ ಗ್ಯಾಸ್ ಇದ್ರ ಮ್ಯಾಗ ಹತ್ತೆ ನೋಡಿ, ನಾನು ನೋಡೇ ಇಲ್ಲ ಅವನ್ನ.
ಎದ್ರ ಮೇಲೆ
ಥೂ, ಇಲ್ಲಿ ಪೈಪ್ ಮೇಲೆ ಹತ್ತಿ ಬಂದಾನೆ. ಇಲ್ಲಿ ಬಿಸಿ ಹಾಲು ಅದಾವು, ಇಲ್ಲಿ ದೋಸೆಗೆ ಇಟ್ಟಿದ್ದೀನಿ. ಎರಡೂ ಸ್ಟವ್ ಇಲ್ಲ, ಸ್ಟವ್ ಆನ್ ಮಾಡಿದ್ದೀನಿ ನೋಡ್ರಿ ಬಿಸಿ.
ಕಲ್ತು ಬಿಟ್ಟ ನಾನು ಈರುಳ್ಳಿ ಎಲ್ಲ ಅಮ್ಮ.
ಹ್ಞೂ, ತಿನ್ಲಿ ಬಿಡತ್ಲಾಗಿ, ಏನಾರು ತಿನ್ಕೊಳ್ಳಿ. ಅಲ್ಲಿ ನಾನು ನೋಡು ಆ ಕಡೆ ಹೊರಗಡೆ ಹೋಗಿ ನಿಂತೀವಿ, ಬಿಸಿದ್ರ ಮ್ಯಾಗ ಹೋಗಿದ್ರೆ ಏನು ಮಾಡ್ತಿದ್ದೆ.
ಕತ್ತಿ ಆಯ್ತಾ ಆಯ್ತಾ?
ಹ್ಞೂ, ಹೋಗಪ್ಪ, ಊಟ ಮಾಡ್ಕೊ, ಬೇಗ ಬೇಗ ತಿಂಡಿ ತಿನ್ಕೊ. ಚೆನ್ನಾಗೈತೆ ದೋಸೆ
ಹ್ಞೂ
ನೋಡಲ್ಲಿ, ಬಾಯಿಗೆಲ್ಲ ಮುಣಿಸ್ಕೊಂಡು. ಒಳಗೆ ಬಂದು ನೋಡ್ರಿ, ಅಲ್ಲಿ ಅವ್ರು ಕುತ್ಕೊಂಡು ತಿನ್ನಕ್ಕೆ ಸರಿ ಹೋಗ್ತಿಲ್ವಂತ ಅವಳಿಗೆ, ನಿನ್ನ ಹತ್ರನೇ ಬರ್ತೀನಿ ಅಂತೇಳಿ ಇಲ್ಲೇ ಬಂದಾಳ. ಬಾಕ್ಸಿಗೂ ಹಾಕಬೇಕು ಹಾಗೆ. ಕ್ರಿಸ್ಪಿಯಾಗಿ ಮಾಡಲೆ ಮೆತ್ತಗೆ ಮಾಡಲೆ ದೋಸೆನ?
ಕ್ರಿಸ್ಪಿ.
ಕ್ರಿಸ್ಪಿ ಆಗ್ಬೇಕಾ? ಬಾಕ್ಸು ಒಂದು ಹಾಕ್ಲ ಎರಡು ಹಾಕ್ಲ?
ಒಂದಕ್ಕೂ ಸಾಕು, ಅದು ತಿನ್ನಕ್ಕಾಗಲ್ಲ ಬಿಡಕ್ಕಾಗಲ್ಲ ಅತ್ತಗೆ.
ಎರಡು ದಿನದ ನಂತರ, ಎರಡು ತಿಂಗಳದ ನಂತರ ಬಾಕ್ಸು ಓಪನ್ ಆಗ್ತೈತೆ ನೋಡ್ರಿ ಇದು.
ಮಾಮ ಒಂದಾಕಮ್ಮ.
ಏನು ಒಂದು ದೋಸೆ ಹಾಕ್ಲಾ?
ಹ್ಞೂ ಹ್ಞೂ ಒಂದು ಒಂದು ಬಾಕ್ಸ್ ಹಾಕಮ್ಮ.
ಹಾಂ ಹ್ಞೂ, ಒಂದ್ರಾಗ ಚಟ್ನಿ ಇಡ್ತೀನಿ, ಒಂದ್ರಾಗ ಇದನ್ನ ಇಡ್ತೀನಿ, ದೋಸೆ ಇಡ್ತೀನಿ.
ಇದು ಗಲೀಜಾಯ್ತು, ಒರೆಸ್ಬೇಕು ನೀರು ಒದ್ದೆ ಮಾಡಿ.
ಒಂದು ಲಂಚ್ ಬ್ಯಾಗ್ ತೊಗೊಂಬರ್ಬೇಕಂದ್ವಿ, ತೊಗೊಂಬರೋದು ಆಗಲೇ ಇಲ್ಲ ನೋಡ್ರಿ.
ಬೇಡ, ಇದೆ ಕರೆಕ್ಟ್ ಇದೆ.
ಅದು ವಾಟರ್ ಬಾಟ್ಲ್ ಹಿಡಿಯಲ್ವಲ್ಲ,
ಅದೆಲ್ಲ ತೂಕ, ವಾಟರ್ ಬಾಟಲು ಅದು ಬೇರೆ, ಲಂಚ್ ಬ್ಯಾಗ್ ಬೇರೆ ತೂಕ ಆಗುತ್ತೆ.
ಅದೇ ವಾಟರ್ ಬಾಟ್ಲ್ ಹಿಡಿಯಲ್ವ, ಅದು ಎಲ್ಲ ಬ್ಯಾಗ್ನೇ ಹಾಕೊಂಡು ಹೋಗ್ಬೇಕಾಗುತ್ತೆ.
ಬ್ಯಾಗಲ್ಲಿ ಹಿಡ್ಕೊಂತೀನಿ.
ಹ್ಞೂ, ಚೆನ್ನಾಗಿ ನೀರು ಕುಡಿನ ಏನ
ಹ್ಞೂ
ತಗೋ, ಇದೊಂದು ತಿನ್ಕೊಂಬಿಡು. ಕ್ರಿಸ್ಪಿ ಆಗೈತೆ ನೋಡಿ, ಕ್ರಿಸ್ಪಿ ಆಗೈತೆ ಪೂರ್ತಿ.
ಅಮ್ಮ.
ಲಂಚ್ ಬಾಕ್ಸಿಗೆ ಒಂದೇ ಇಡ್ತೀನಂತ ಆಯಿತಾ?
ಹ್ಞೂ ಹ್ಞೂ ಹ್ಞೂ.
ಇನ್ನು ಮುಗೀತು ನೋಡ್ರಿ, ಇನ್ನು ಊಟದ ಸಮಸ್ಯೆ ನನಗಿನ್ನು. ಮನ್ಯಾಗಿದ್ದಾಗ ಯಾವಾಗ ತಿನ್ಕೊಳ್ಳಿ, ಹೆಂಗಾರ ತಿನ್ಕೊಳ್ಳಿ, ಚೆನ್ನಾಗಿ ತಿನ್ಕೊತಿದ್ಲು. ಇನ್ನು ಸ್ಕೂಲಿಗೆ ಹೋಗೋದು ಬಂತು ಅಂದ್ರೆ ಊಟದ್ದೇ ಒಂದು ದೊಡ್ಡ ಪ್ರಾಬ್ಲಮ್ ನನಗೆ. ಒಟ್ಟೆ ಊಟನೇ ಮಾಡಂಗಿಲ್ಲ ನಾ. ಏನ ಮನೇಲಿದ್ರೆ ಕಿರಿಕಿರಿ ಇಲ್ಲ, ಮನೇಲಿದ್ರೆ ಊಟ ಮಾಡ್ಕೊಂಬಿಡ್ತಾಳೆ ಆರಾಮಾಗಿ, ಏನು ಬೇಕು ಅದನ್ನು ನಿಧಾನಕ್ಕೆ ಕುಂತ್ಕೊಂಡು, ಸ್ವಲ್ಪ ಸ್ಲೋ ಜಾಸ್ತಿ ಅವ್ರ ಅಪ್ಪನ ಥರ ನಿಧಾನಕ್ಕೆ ಊಟ ಮಾಡ್ತಾಳೆ. ಹಂಗಾಗಿ ಇದು ಹೋಗೋ ಅರ್ಜೆಂಟಿಗೆ ಸ್ಪೀಡ್ ಸ್ಪೀಡ್ ಸ್ಪೀಡಲ್ಲಿ ತಿಂತಾಳಲ್ಲ, ಏನು ಇನ್ನು ಫುಲ್ ಸಣ್ಣ ಆಗ್ಬಿಡ್ತಾಳೆ ನಾ ಏನ. ಇನ್ನು ಸ್ಕೂಲ್ ಬಂತಲ್ಲ. ಸರಿ ಫ್ರೆಂಡ್ಸ್, ಈಗ ಅವಳನ್ನೆಲ್ಲ ಕಳಿಸಿ ಆಮೇಲೆ ನಾನು ಮತ್ತೆ ಬ್ಲಾಗನ್ನು. ಏಯ್ ಬಾ ಇಲ್ಲಿ, ಈ ಕಡೆಗೆ ಬಾ, ಈ ಕಡೆಗೆ ಬಾ, ಅಲ್ಲಿ ಹೋಗ್ಬಾರ್ದು ಬಾ.
ಪಿಂಟು.
ಬಾಯ್ ನಯನ. ನಯನಂಗೆ ದೂರ ಆಗತ್ತತ್ ನೋಡ್ರಿ ದಾರಿ. ನೀನು ಬಾ ಮಮ್ಮಿ ಅನ್ನಕತ್ತಾಳೆ. ಇವತ್ತು ಫಸ್ಟ್ ಡೇ, ಯಾಕೆ ಹೆದ್ರ್ಕೊಂಡಂಗೆ ಮಾಡ್ಕೊಳಕತ್ತಾಳ. ಸೆವೆಂತ್ ಸ್ಟ್ಯಾಂಡರ್ಡು ನಯನ, ಇನ್ನೂ ಬಿಡಕ್ಕೆ ಮಮ್ಮಿ ಬರ್ಬೇಕು. ಹ್ಞೂ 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 ಬರ್ಬೇಕಾ?
ಹ್ಮ್.
ಹ್ಞೂ ನಡಿ. ದಾರಿ ಸ್ವಲ್ಪ ದೂರ ಆಗತ್ತೆ ನೋಡ್ರಿ ಇಲ್ಲಿ, ಹಾಗಾಗಿ ಬಿಟ್ಟು ಬಾ ಅನ್ನಕತ್ತಾಳ. ಹೋಗ್ತೀನಿ ನಾನು ಈಗ, ಹೋಗಿ ಬಿಟ್ಟು ಬರ್ತೀನಿ ಆಕಿನ. ಬಾಯ್ ಪಿಂಟು, ಬಾಯ್.
ಅವ್ನು ನಾವೆಲ್ಲ ಅಂತಿದ್ದೆ ಅಂತಿದ್ದೆ ಅಂತಿದ್ದೆ. ಅವ್ನು ನೋಡಿ ಈಗಲೇ.
ನಾನು ಹೋಗ್ತೀನಿ ನೋಡ್ರಿ. ಇದು ಹಾಕ್ಕೊಂಡು ಸ್ವಲ್ಪ ದೂರ ಆಗತ್ತೆ ದಾರಿ, ಯಾರು ಪಕ್ಕದ ಮನೆಯವರು ಇಲ್ಲ.
ಟೈಮ್ ಆಯ್ತು, ಬಾರಮ್ಮ.
ಹ್ಞೂ ನಡಿ ನಡಿ ನಡಿ. ಫ್ರೆಂಡ್ಸ್, ಇವಾಗ ಹೋಗಿ ನಯನ ಬಿಟ್ಟು ಬಂದು ನೋಡ್ರಿ. ಫುಲ್ ಆಕಿನ ನರ್ವಸ್ ಇದ್ಲು ಫಸ್ಟ್ ಡೇ ಹೋಗಕ್ಕೆ ಸ್ಕೂಲ್ಗೆ. ಹೋಗಿ ನಾನೇ ಹೋಗಿ ಬಿಟ್ಟು ಬಂದು ನೋಡ್ರಿ ಸ್ಕೂಲ್ವರೆಗೂ ಹೋಗಿ. ಈಗ ನಾನು ನಾಷ್ಟ ಮಾಡ್ಕೊಳ್ಳೋದು ನೋಡ್ರಿ. ನಾಷ್ಟ ತಿಂದು ಮತ್ತು ಮುಂದಿನ ಕೆಲಸ ನೋಡ್ಕೊಳ್ಳೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೆಲಸನೂ ಮುಗ್ದೈತಿ, ಇನ್ನೇನಿಲ್ಲ ಜಾಸ್ತಿ ಕೆಲಸ ಅಂಥೇಳಿ. ಅಷ್ಟೇ. ನಾಷ್ಟ ಮಾಡೋಕೆ ಒಂದು ವಿಡಿಯೋ ಎಡಿಟಿಂಗ್ ಐತೆ ನೋಡ್ರಿ, ಎಡಿಟಿಂಗ್ ಮಾಡಬೇಕು. ಈ ಸದ್ದ ಪೋಸ್ಟ್ ಮಾಡೋಕ್ಕೆ ವಿಡಿಯೋ ಇಲ್ಲ. ಈಗ ಮಧ್ಯಾಹ್ನ ಒಂದು ಗಂಟೆಗೆ ವಿಡಿಯೋ ಪೋಸ್ಟ್ ಮಾಡ್ತೀನಲ್ಲ, ಆವಾಗ ಹಾಕೋಕ್ಕೆ ವಿಡಿಯೋ ಇಲ್ಲ. ತಿನ್ಕೊಂಡು ಫಸ್ಟ್ ಒಂದು ವಿಡಿಯೋ ಎಡಿಟ್ ಮಾಡ್ತೀನಿ. ಎಡಿಟ್ ಮಾಡಿ ಅದನ್ನು ಪಬ್ಲಿಷ್ ಮಾಡಿ ಆಮೇಲೆ ಮತ್ತೆ ನೋಡೋದು ನೋಡಿರಿ. ಮಧ್ಯಾಹ್ನಕ್ಕಂತೂ ಏನೇ ಇಲ್ಲ. ಇನ್ನು ನಯನನೂ ಹೋದ್ಲು, ಅವ್ರ ಅಪ್ಪಾಜಿನೂ ಬೆಳಗ್ಗೆನೇ ಹೋಗ್ಯಾರ ನೋಡ್ರಿ. ಅವರು ತಿಂಡಿನೂ ಸಹ ತಿಂದಿಲ್ಲ, ಹಾಗೆ ಹೋಗಿದ್ದಾರೆ. ಇವಾಗ ಕೆಲಸ ಸ್ಟಾರ್ಟ್ ಆಗ್ಯಾವಲ್ಲ, ಹಾಗಾಗಿ ಅವ್ರೇನು ತಿಂಡಿಗೆ ಇರಂಗಿಲ್ಲ ಬೆಳಗ್ಗೆ. ರಾತ್ರಿ ಊಟಕ್ಕೆ ಒಂದೇ, ಇನ್ನು ನಾನು ಒಬ್ಬಳೇ. ಸೈ ಮುಗೀತು. ಇದಿಷ್ಟು ದೋಸೆ ಹಾಕೊಂಡು ತಿನ್ಕೊಂಡು ಎಡಿಟಿಂಗ್ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ನೋಡ್ರಿ ಅಷ್ಟೇ. ಮತ್ತು ಸಂಜೆಗೆ ಮಾಮೂಲಿ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ನೋಡು ಹೆಂಗೆ ಹೆಂಗೆ ಆಗುತ್ತಂತೇಳಿ. ಏ ಪಿಂಟು, ಸರಿ, ಸೊ ಬಿಸಿ ಐತದು. ಫ್ರೆಂಡ್ಸ್, ಇವಾಗ ರಾತ್ರಿ ಊಟಕ್ಕೆ ಬಂದು ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ರಿ ಎಲ್ಲ. ಪ್ಲೇಟ್ ತೊಗೊಂಡಿದ್ದೀನಿ ಒಂದು ಮೂರು ಫಸ್ಟು. ಆಮೇಲೆ ಇಲ್ಲಿ ನೋಡ್ತಿರ್ಬೋದು ನೀವು ಈರುಳ್ಳಿ ಮತ್ತು ಸೌತೆಕಾಯಿ, ಕ್ಯಾರೆಟು. ಈಗ ಒಂದು ಸ್ವಲ್ಪ ಜಾಸ್ತಿ ಸಲಾಡ್ಗಳನ್ನ ತೊಗೊಳತ್ತೀನಿ ನೋಡಿರಿ. ಸಲಾಡ್ ಅಂತಂದರೆ ನಾನೇನು ಸಲಾಡ್ ಮಾಡ್ಕೊಳಕ್ಕೆ ಹೋಗಲ್ಲ. ನಿನ್ನೆ ಬಂದು ನಿನ್ನೆ ಕ್ಯಾರೆಟು, ಸೌತೆಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಒಂಚೂರು ಉಪ್ಪು, ಖಾರ ಮತ್ತು ಎಣ್ಣೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸಲಾಡ್ ಥರ ತೊಗೊಂಡಿದ್ದೆ ಅದನ್ನು. ಈಗ ನಾನು ಫುಲ್ ದಪ್ಪ ಆಗ್ಬಿಟ್ಟು ನೋಡಿರಿ, ಹಾಗಾಗಿ ಒಂದು ಸ್ವಲ್ಪ ಊಟ ಕಮ್ಮಿ ಮಾಡತ್ತೀನಿ. ನಮ್ಮ ಪಿಂಟು ನೋಡಿರಿ ಹೆಂಗೆ ಗುರಾಯಿಸ್ತಿದ್ದಾನೆ ಅಂತೇಳಿ ಅವನ್ನೇ ನೋಡ್ತಾ ಇದ್ದೀನಿ, ಮಾತುಗಳು ಹೊಳ್ತಾ ಇಲ್ಲ ನನಗೆ. ಇತ್ತೀಚೆಗೆ ಸ್ವಲ್ಪ ದಪ್ಪ ಆಗ್ಬಿಟ್ಟು ನೋಡಿರಿ ನಾನು, ಯಾಕಂತ ಗೊತ್ತಾಗ್ತಾ ಇಲ್ಲ.
ಊಟನೂ ಏನು ನಾನು ಜಾಸ್ತಿ ಮಾಡ್ತಾಯಿಲ್ಲ, ಇದ್ದ ಅಂದರೆ ಊಟ ಮಾಡೋದನ್ನೇ ಮಾಡ್ತಾಯಿದ್ದೀನಿ, ಮತ್ತು ಪ್ರಮಾಣ ಏನು ಜಾಸ್ತಿ ಮಾಡ್ಕೊಂಡಿಲ್ಲ. ಆದರೂ ಏನಕ್ಕೆ ದಪ್ಪ ಆಗ್ತಿದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಚೆನ್ನಾಗಿ ದಪ್ಪ ಆಗ್ತಾಯಿದ್ದೀನಿ ಈಗ. ಹಾಗಾಗಿ ಒಂಚೂರು ಅವಾಯ್ಡ್ ಮಾಡೋಣ ಅಂತೇಳಿ ಊಟದ ಪ್ರಮಾಣ ಇನ್ನೂ ಕಡಿಮೆ ಮಾಡ್ಕೊಂಡಿದ್ದೀನಿ. ನಾನು ಮುಂಚೆ ಉಣ್ಣೋದೇ ಒಂದು ರೊಟ್ಟಿ ಇಷ್ಟನ್ನು ಊಟ ಮಾಡ್ತಿದ್ದೆ ನೈಟು. ಅದನ್ನು ಈಗ ಕಡಿಮೆ ಮಾಡಿಕೊಂಡು ರೈಸು ಕಂಪ್ಲೀಟಾಗಿ ಅಂದರೆ ಫುಲ್ ಬಿಟ್ಟಿಲ್ಲ ನೋಡಿರಿ, ಒಂದಿಷ್ಟು ಅಂದರೆ ಒಂದಿಷ್ಟು ಊಟ ಮಾಡೋ ಜಾಗದಲ್ಲಿ ಒಂದಿಷ್ಟಕ್ಕೆ ಬಂದಿದ್ದೀನಿ. ಒಂದು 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 ಸ್ಪೂನ್ ಊಟ ಮಾಡ್ತಿದ್ದೆ, ಈಗ ಒಂದು ಅರ್ಧ ಸ್ಪೂನಿಗೆ ಬಂದಿದ್ದೀನಿ ಹಂಗೆ. ಅದ್ರ ಬದಲಾಗಿ ಈ ಸದ್ದ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಇದನ್ನು ಯಥೇಚ್ಛವಾಗಿ ತೊಗೊತಾ ಇದ್ದೀನಿ. ಮತ್ತು ಫ್ರೂಟ್ಸ್ ತೊಗೊತಾ ಇದ್ದೀನಿ. ಹೊಟ್ಟೆ ತುಂಬಲಿಲ್ಲ ಅಂತ ಅನಿಸಿದ್ರೆ ಫ್ರೂಟ್ಸ್ ತಿನ್ಕೊತೀನಿ, ಬಾಳೆಹಣ್ಣಾರ ಆಗಲಿ ಇಲ್ಲ ಮಾವಿನ ಹಣ್ಣು. ಈಗ ಮಾವಿನ ಹಣ್ಣು ಸೀಸನ್ ನೋಡಿರಿ, ಚೆನ್ನಾಗಿ ಮಾವಿನ ಹಣ್ಣು ಸಿಗ್ತವೆ. ಮಾವಿನ ಹಣ್ಣು ನೈನ ಮಾವಿನ ಹಣ್ಣು ಬೇಕಾ ಬೇಡ?
ಆಮೇಲೆ ಕಟ್ ಮಾಡು.
ಅದು ಕಟ್ ಮಾಡಿಟ್ವಿ ಅಂದರೆ ಹುಳಿ ಆದಂಗೆ ಆಗುತ್ತೆ ನೋಡಿರಿ, ಹಂಗಾಗಿ ಆಮೇಲೆ ಕಟ್ ಮಾಡ್ಕೊಂಡ್ರೆ ಆಗುತ್ತೆ. ಮತ್ತು ಇವತ್ತು ರೊಟ್ಟಿ ಏನು ಮಾಡಿಲ್ಲ ನೋಡಿರಿ, ರೈಸ್ ಕೂಗಿಸ್ಕೊಂಡಿದ್ದೀನಿ. ರೈಸ್ ನೋಡಿರಿ ಮೂರು ಜನಕ್ಕೂ ಸೇರಿ ಇಷ್ಟೇ ಇಷ್ಟು ರೈಸ್ ಮಾಡ್ಕೊಂಡಿದ್ದೀನಿ. ನಾನು ನೈಟು ಮಾಡೋದೇ ಕಮ್ಮಿ, ಇವತ್ತು ಇಷ್ಟೇ ರೈಸ್ ಮಾಡ್ಕೊಂಡಿದ್ದೀನಿ ಮೂರು ಜನಕ್ಕೂ ಸೇರಿ. ರೊಟ್ಟಿನೂ ಮಾಡಿಲ್ಲ. ಮತ್ತು ರೊಟ್ಟಿದ್ದು ಇವು ನಿನ್ನೆ ಮೊನ್ನೆ ಮಾಡಿದ್ದೆ ನೋಡಿರಿ, ಅವೇ ರೊಟ್ಟಿನೇ ಸ್ವಲ್ಪ ಹೆಚ್ಚಿಗಾಗ್ಬಿಟ್ಟು ಹಂಗಾಗಿ ಅವ್ನು ಹಾಗೆ ಇಟ್ಟಿದ್ದೆ, ಏನೂ ಆಗಲ್ಲ ನೋಡಿರಿ. ಇವನ್ನ ಬಿಸಿ ಸಾಂಬಾರಿಗೆ ಮುರಿದಾಕೊಂಡು ಇದನ್ನು ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ನೆಂಚ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಹಂಗಾಗಿ ಇದೇ ರೊಟ್ಟಿನೇ ಇಟ್ಕೊಂಡಿದ್ದೀನಿ. ನಾನು ಒಂದೇ ಒಂದು ರೊಟ್ಟಿ ತಿನ್ಕೊತೀನಿ, ಇಲ್ಲ ಎರಡು ರೊಟ್ಟಿ ಊಟ ಮಾಡಿಕೊಂಡು ರೊಟ್ಟಿ ಊಟ ಮಾಡ್ತೀನಿ ಚೆನ್ನಾಗಿ. ಏಯ್ ಹೊಡಿತೀನಿ ನಿನ್ನ, ಬಿಸಿ ಐತದು ನೋಡ್ರಿ ನೋಡ್ರಿ. ನಾನು ಅವನಿಗೆ ಒಂದು ಪ್ಲೇಟ್ ತೊಗೊಂಬರಮ್ಮ, ಕಲಿಸ್ಕೊಡ್ತೀನಿ, ಹೊಟ್ಟೆ ಹಶುವಾಗೈತೆ ಅನಿಸುತ್ತೆ.
ಕಡಿತಾನೆ ಸರಿ.
ಸಾಂಬಾರು ಬಂದು ಬಿಸಿ ಐತೆ ನೋಡ್ರಿ, ಹಂಗೆ ಮುಡ್ತಾನೆ ನಮ್ಮ ಪಿಂಟ. ಬಿಸಿ ಪಿಂಟು ಸೊ ಹೇಳಿದ್ರು ಕೇಳಲ್ಲ ಇದು.
ಅಮ್ಮ ಅಮ್ಮ ಈ ಸುಮ್ಮನಿರು, ಈ ಸುಮ್ಮನಿರು, ಪ್ಲೇಟ್ ನೀಡ್ತೀನಿ, ಹೆಂಗ್ ಆಡ್ತಾನೆ ನೋಡು.
ಹ್ಞೂ ಹೆಂಗೆ ಆಡ್ತಾನೆ ನೋಡ್ರಿ ಈಗ. ಖಾಲಿ ಪ್ಲೇಟ್ ಇಟ್ಟುಬಿಟ್ರೆ ಕಡಿಯೋಕೆ ಹೋಗ್ತಾನೆ ಅವಳಿಗೆ. ಈಗ ನೋಡ್ರಿ, ನಾವು ಯಾರು ಇರ್ತಾರೋ ಅವ್ರನ್ನ ಕಡಿಯೋಕೆ ಬರೋದು. ಈಗ ಹೋಗ್ತಾ ಹೋಗ್ತಾನೆ. ಏಯ್ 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 ತಟ್ಟೆ ಮೇಲೆ ಕಾಲಾಡಿಸ್ತಾರ. ಬಂದ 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 ಬಂದ, ಅವ್ನು ನೋಡಿಲ್ಲ ಅವನು ನಿನ್ನ.
ಅವ್ವ.
ಕೈ ಕೈ ಇನ್ನೊಂದ್ಸತಿ ತಟ್ಟೆ ಹೆಂಗೆ ಹಿಡ್ಕ ನೋಡ್ರಿ ನೋಡ್ರಿ ಹೆಂಗೆ ಕಡಿಯೋಕೆ ಹೋಗ್ತಾನೆ ಅವಳಿಗೆ ಅಂತೇಳಿ.
ತೆರೆದು ಹೋದ ನೀ
ನೋಡ್ರಿ ಬುಡವಾ ಕಚ್ಚಿಸ್ಕೊಂಡು
ನೀನಲ್ಲ ಕರುಣೆ ಮಾಲೀಕ ನೀನಲ್ಲ. ಏನು ಏನ ನಿಂದು? ಹ್ಞೂ ಏನು ಏನು?
ಕುಯ್ ಕುಯ್ ಅಂತ ನೋಡ್ರಿ ಅಲ್ಲೇ ಅವನಿಗೆ. ಹೊಟ್ಟೆ ಹಶುವಾಗೈತೆ ಅವನಿಗೆ. ಊಟ ತಿನ್ನಲ್ಲ, ಊಟ ಏನು ಏನು ಹಾಂ ಏನು ಹಾಂ ಊಟ ಹಾಕಿಲ್ವಾ ನಿನಗೆ? ಊಟ ಹಾಕಿಲ್ವಾ ನಿನಗೆ? ಹಾಂ ಪಿಂಟು ಏನು ನಿಂದು ಏನು? ಹಾಂ ಊಟ ಹಾಕಿಲ್ವಾ ನಯನ ನಿನಗೆ? ಹಾಂ
ಓ ಹೆಂಗ್ ಬೈಕತ್ತ ನೋಡು.
ಕುಯ್ ಕುಯ್. ಹ್ಞೂ
ಅಲ್ಲೇ ಮಂಡ.
ಅದು ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಕೊಯ್ ಕೊಯ್ ಅಂತಿದ್ದ ನೋಡ್ರಿ ಅವನು. Pintu you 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 ಬಾ, ಹಾಕ್ಕೊಡ್ತೀನಿ ಬಾ ಇಲ್ಲಿ. ಈಗ ಹೆಂಗೆ ಹಾಕಿದ್ರೆ ಹೆಂಗೆ ಆಡ್ತಾನೆ ನೋಡ್ರಿ ಇವನು. ಕಡಿತಾನೆ ಬಿಡು ಚಿನ್ನಿ. ಏಯ್ ಅನ್ನಕ್ಕೆ ಅನ್ನ ಸ್ಪೂನ್ ತೊಗೊಂಬ ಒಂದು. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಹಾಕ್ತೀನಿ ಬಾ. ಇರು ಇರು ಇರು, ಹಾಕ್ತೀನಿ ಇರಪ್ಪ, ಇರು, ಸ್ಪೂನ್ ತೊಗೊಂಬರ್ತೀನಿ. ಬಿಸಿ ಚಿ ಪಿಂಟು, ಬಿಸಿ ಪಿಂಟು ತಗೊಂಬ.
ಉಯ್ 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 ಹೇಳ್ತ್ಯಾ ಹೊಡಿತೆ.
ಇವಾಗ ಹೆಂಗ
ಏನು?
ಬಾ ಬಾ, ಬಿಸಿ ಐತಿ.
ಬಿಸಿ ಐತಲ್ಲ, ಹಾಕ ಪಟಕನ ಸಾರು ಹಾಕು ಮಮ್ಮಿ, ಪಟಕನ ಸಾರು ಹಾಕು, ಸಾರು ಹಾಕು, ಸಾರು.
ನೀ ಸುಮ್ಮನೆ ಬಿಡು ಚಿನ್ನವ.
ಏನಾಗಿತ್ತು?
ನೋಡ್ರಿ ನೋಡ್ರಿ ನೋಡ್ರಿ, ಅವನಿಗೆ ಅವಳಿಗೆ ಮಾಡೋದು ಹೆಂಗೆ ಮಾಡ್ತಾನಂತೇಳಿ.
ಲೇ
ಏ ಚು ಚಿನ್ನಿ, ಸಾಂಬಾರ್ನಾಗ ಅನ್ನಗ ಹಾರ್ಗಿರೇನಂತೀನಿ ನಾನು. ಏನು ಮಂಗನಾಟ ಆಡ್ತೀನಿ ನೀನು? ಬಿಡು ಅವ್ನು, ಕೆಳಗೆ ಬಿಡು ಅವನು, ಬಿಡು ಕೆಳಗೆ ಬಿಡು. ಸಾಂಬಾರು ಬೇಡ, ಕೆಳಗೆ ಬಿಡು, ಅನ್ನನೇ ಬರೀ ಇದನ್ನ ಊಟ ಮಾಡ್ಕೊಳ್ಳಿ ಅವನು.
ಯಾಕ ತಪ್ಪಿಂದ ಹೊಡೆದ್ರೆ ನಿನಗೆ ಬೈಕಂತೆ ಮತ್ತೆ.
ಶೇಂಗಾ ಸಾಂಬಾರು ಮಾಡಿ ನೋಡ್ರಿ.
ಇಡೇ
ಅನ್ನದ ಜೊತೆ ಗಟ್ಟಿ ಅದು ರೊಟ್ಟಿ ತೊಂಗು ರೊಟ್ಟಿ ಜೊತೆ ಗಟ್ಟಿ ಸಾಂಬಾರು ಚೆನ್ನಾಗಿರಲ್ಲ, ತಿಳಿ ಸಾಂಬಾರೇ ಆಗಬೇಕು ಅಂದ್ರೆ ಅದು ಚೆನ್ನಾಗಿರುತ್ತೆ ನೋಡಿರಿ. ಹಾಗಾಗಿ ಸ್ವಲ್ಪ ತೆಳ್ಳಗೆ ಸಾಂಬಾರನ್ನ ಮಾಡ್ಕೊಂಡಿದ್ದೀನಿ. ಪಿಂಟುಗೆ ಜಾಸ್ತಿ ಹಸಿವಾಗೈತೆ ಅನ್ಸುತ್ತೆ. ತಡಿ ಪಿಂಟು, ತಡಿ ಪಿಂಟು, ಒಂದು ನಿಮಿಷ ತಡಿ ಪಿಂಟು, ಬಿಸಿ ಐತಿ, ಕಲಿಸ್ಕೊಡ್ತೀನಿ ತಡಿ ಪಿಂಟು. ತಿನ್ನು ಮಗನೇ, ತಿನ್ನು, ಸುಮ್ಮನಿಡು ನಯನ, ಸುಮ್ಬಿಡು, ತಿಂತಾನೆ ಸುಮ್ಮನಿರು ಅವನೆಲ್ಲ, ಅವನೇ ಆರಿಸ್ಕೊಂಡು ತಿಂತಾನೆ, ಸುಮ್ಮನಿರು ನೀನು. ಈ ಕಡೆ ಸಾರು ಬೇಕಾ?
ಸಾರು ಕುಡಿಯೋದು ಬರೀ
ಹಾಕನ ಸಾರು ಪಿಂಟು ನಿನಗೆ?
ಅದಕ್ಕೆ ಆರ್ಸಕ್ ಅದ್ರಾಗ ಹಾರ್ಸಕ್ ಅದ್ರಾಗ ಹಾರ್ಸಕ್
ತಗೋ. ನಮ್ಮ ಮನೆಯವರು ಇಲ್ಲಿ ನೋಡ್ರಿ ಇಷ್ಟೊತ್ತನ ಇದ್ದರು, ಈಗ ಜಸ್ಟು ಯಾರ್ದೋ ಫೋನ್ ಬಂತು, ಬರ್ತೀನಿ ತಡ್ರಿ ಅಂತೇಳಿ ಹೇಳ್ಬಿಟ್ಟು ಹೋದರು. ಈಗ ಅವ್ರು ಬರೋವರೆಗೂ ವೇಟಿಂಗ. ಏ ಉನ್ನು ಕಾಯ್ತೆ ಪಪ್ಪ ಬರೋವರೆಗೂ ಹಾಕ್ಕೊಡೋಣ ಬಾ.
ಹಾಕೊಡು.
ಸರಿ ಹಂಗಾರೆ ಊಟ ಮಾಡ್ಕೊಂಬಿಡ್ತೀನಿ ನೋಡ್ರಿ. ಬರ್ತಾರೆ, ಜಸ್ಟ್ ಇಲ್ಲೇ ಹೋಗಿದ್ದಾರೆ, ಇಷ್ಟೊತ್ತನ ಮನೇಲೇ ಇದ್ದರು. ಅವ್ರು ಯಾರೋ ಫೋನ್ ಮಾಡಿದರು ಅಂಥೇಳಿ ಹೋಗಿದ್ದಾರೆ. ರೊಟ್ಟಿ ಎರಡು ಹಾಕ್ಲ ಒಂದು ಹಾಕ್ಲ ನೇನ?
ಹಾಂ
ಎರಡು ಹಾಕ್ಲ ಒಂದು ಹಾಕ್ಲ? ಇದನ್ನ ಹಿಂಗೆ ಸಣ್ಣಗೆ ಮುರಿದು ಹಾಕಿ ಮೇಲೆ ಸಾಂಬಾರು ಹಾಕೊಳ್ಳೋದು ನೋಡಿರಿ.
ಒಂದ
ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡ್ರೆ ಮೆತ್ತಗೆ ಚೆನ್ನಾಗಿರುತ್ತೆ. ತೋರಿಸ್ತೀನಂತ ನಿಮಗೆ. ಅವನಿಗೆ ಹಶು ಆಗೈತೆ ನೇನ ಹಂಗಂದ್ರೆ. ಫ್ರೆಂಡ್ಸ್ ರೊಟ್ಟಿ ಮುರಿದು ಹಾಕಿನಿ, ಇದ್ರ ಮೇಲೆ ಹಿಂಗೆ ಸಾಂಬಾರು ಹಾಕ್ಕೊಂಡು ಊಟ.
ಹಶು ಆಗಿತ್ತು ಕಾರಣ ಮಾಡ್ತಾರ.
ಮತ್ತು ನೀನು ಹಂಗೆ ಮಾಡ್ತೀಯ ಹಶು ಆದರೆ, ನೀನು ಬಿಡ್ತೀಯ ಅಂತ ತಿಳ್ಕೊಂಡೇನು?
ನಾನು
ನೋಡಿ ಸೊಳ್ಳೆ ನೋಡು, ಸಂಜೆ ಬಾಗಿಲು ತೆಗೆದು ಬಿಟ್ಟು ಹಂಗೆ ಹೆಂಗಾಗಿದಾವೆ ಸೊಳ್ಳೆ, ಎಷ್ಟೊಂದಾಗಿದಾವೆ ಅಂತೇಳಿ.
ಸುಳ್ಳೆ ಸುಳ್ಳೆ.
ಈ ಥರ ಸಾಂಬಾರು ಹಾಕ್ಕೊಂಡು ಉಳ್ಳಾಗಡ್ಡಿ, ಟೊಮೊಟೊ, ಸೌತೆಕಾಯಿ, ಬದನೆಕಾಯಿ ನೆಂಚ್ಕೊಂಡು ತಿಂತಾಯಿದ್ರೆ ಆಹಾ.
ನಮ್ಮಮ್ಮಿ ಟಮಾಟ ಹೆಚ್ಚಿಲ್ಲ ಇವತ್ತು.
ಇವತ್ತು ಬದನೆ ಇದು ಇವತ್ತು ಸಾಂಬಾರು ಜೊತೆ ಚೆನ್ನಾಗಾಗಲ್ಲ ಟೊಮೊಟೊ ಅಂತೇಳಿ ಹೆಚ್ಚಲಿಲ್ಲ ನಾನು. ಕ್ಯಾರೆಟು ಎಲ್ಲನೂ ಅದು ಪ್ಲೇಟ್ ಕೊಡಮ್ಮ ಸಾಂಬಾರು ಮೇಲೆ ಮುಚ್ಚಕ್ಕೆ.
ಇದ್ರಾಗ ಇಬ್ ಇಬ್ಬರು ಒಟ್ಟಿಗೆ ಉಣ್ಣೋಣ ಇದರಲ್ಲೇ. ಹಾಂ ಹ್ಞೂ ಫ್ರೆಂಡ್ಸ್ ಇಟ್ಟೆ ನೋಡಿರಿ, ಒಂದು ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ರೊಟ್ಟೆಲ್ಲ ಮೆತ್ತಗಾಗುತ್ತೆ, ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.
ಹ್ಮ್
ಊಟನ ಮಾಡೋದು ನೋಡಿರಿ ಇವಾಗ. ಫ್ರೆಂಡ್ಸ್, ನೀವು ಯಾರೆಲ್ಲ ಈ ಥರ ಊಟ ಮಾಡ್ತೀರಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ನಮ್ಮ ಉತ್ತರ ಕರ್ನಾಟಕ ಸೈಡು ಆಲ್ಮೋಸ್ಟ್ ಎಲ್ಲರೂ ಉಂಡೆ ಊಟ ಮಾಡ್ತಾರೆ ಈ ಥರ. ಬಟ್ ಇಲ್ಲಿ ರೊಟ್ಟಿ ಮಾಡೋದು ಕಡಿಮೆ ನೋಡಿರಿ, ಇಲ್ಲಿ ಯಾರೂ ರೊಟ್ಟಿ ಮಾಡೋಂಗಿಲ್ಲ, ಜೋಳದ ರೊಟ್ಟಿ ಅಂತೂ ಮಾಡಲ್ಲ.
ಈರುಳ್ಳಿ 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 ತಗ ತಗ.
ಹ್ಞೂ ಕೊಡ್ತೀನಿ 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 ಪಿಂಟು, ಬಾ ಬಾ ತೊಗೊಂಬಾ, ಆ ಕಡೆ ಬಾ, ಅಲ್ಲಿ ಬಾ, ನಿನ್ನ ಪ್ಲೇಟಿಗೆ ಬಾ. ಹೊಲಸು ಮಾಡಬೇಡ ಪಿಂಟು ಎಲ್ಲ ಕಡೆ. ಇಲ್ಲಿ ಸ್ವಲ್ಪ ರೊಟ್ಟಿ ಕಮ್ಮಿ ಮಾಡ್ತಾರಲ್ಲ, ಹಂಗಾಗಿ ಉಂಡಿರ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ.
ಈ ಕಡೆ ಬಾರೋ ಬಂಗಾರಿ.
ಅಕಸ್ಮಾತ್ ಯಾರೆಲ್ಲ ಉಟ್ಟಿದ್ರೆ ಊಟ ಮಾಡಿದರೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ.
ಹ್ಮ್, ಬಾ ಈ ಕಡೆ ಬಾ.
ಬರ್ರಿ ಇವಾಗ ಊಟನ ಮಾಡೋದು.
ಹ್ಮ್, ಬಾ.
ಈ ಥರ ಊಟ ಕಮ್ಮಿ ಮಾಡಿ ಇದನ್ನು ಜಾಸ್ತಿ ಮಾಡಿದ್ವಿ ಅಂತಂದ್ರೆ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ ನೋಡಿರಿ.
ತಗೋ. ತಿನ್.
ನನಗಂತೂ ಆಗುತ್ತೆ, ಯಾರಿಗೇನೋ ಗೊತ್ತಿಲ್ಲ. ನನಗೆ ಸ್ವಲ್ಪ ಊಟದ ಪ್ರಮಾಣ ಕಡಿಮೆ ಮಾಡಿ ಈ ಥರದ ಸಲಾಡೆಲ್ಲ ತೊಗೊಂಡೆ ಅಂತಂದ್ರೆ ಚೆನ್ನಾಗಿ ಆಗುತ್ತೆ ವೆಯ್ಟ್ ಲಾಸು. ಅದ್ರ ಜೊತೆ ಒಂದು ಸ್ವಲ್ಪ ಎಕ್ಸಸೈಸ್ ಏನಾರ ಮಾಡ್ಕೊಂಡೆ ಅಂದರೆ ಇನ್ನೂ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ಅದಕ್ಕೆ ಮಾಡ್ತಾಯಿದ್ದೀನಿ, ನೋಡೋಣ ಎಲ್ಲಿ ಬರುತ್ತಂತೇಳಿ. ಮುಂಚೆಗೂ ಈಗ ಭಾಳ ಚೇಂಜ್ ಆಗ್ಬಿಟ್ಟು ನೋಡಿರಿ, ಫುಲ್ ದಪ್ಪ ಆಗ್ಬಿಟ್ಟಿನಿ. ಡ್ರೆಸ್ಗಳೆಲ್ಲ ಬರ್ತಾನೆ ಇಲ್ಲ ನನಗೀಗ. ಹಂಗಾಗಿ ಮತ್ತು ಡೈಲಿ ವೇರಿಗೆ ಡ್ರೆಸ್ಸಸ್ ತೊಗೊಂಡಿದ್ದೀನಿ ನಾನು. ನಮ್ಮ ಮುಂಚೆ ಹಾಕೋ ಡ್ರೆಸ್ ಎಲ್ಲ ಬರ್ತಾಯಿಲ್ಲ, ಫುಲ್ ಟೈಟ್ ಆಗಿದೆ ನನಗೀಗ. ಅದಕ್ಕೆ ಇನ್ನು ಹಂಗೆ ಬಿಟ್ಕೊಂಡು ಹೋದ್ರೆ ಮತ್ತೆ ಇನ್ನೂ ದಪ್ಪ ಆಗ್ಬಿಡ್ತೀನಿ, ಬೇಡ ಅಂತೇಳಿ ಈಗಲಿಂದನೇ ಸ್ವಲ್ಪ ಕಂಟ್ರೋಲ್ ಮಾಡೋಣ ಅಂತೇಳಿ ಕಂಟ್ರೋಲ್ನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ತೀವಿ ನೋಡಿರಿ.